ಅಂಕಲ್, Channarayapatna ಯಾರು ಬರ್ತೀರಾ? ಹಾಂ ಹಾಂ, ಏನಾಗಲ್ಲ, ಕಾಲಿಲ್ಲ ಅಲ್ಲಿ. ಈ ಹೋಟೆಲ್ಗಳಲ್ಲಿ ಬಸ್ಗಳು ನಿಲ್ಲಿಸ್ತಾರಲ್ಲ, ಮುಂಚೆ ಎಲ್ಲ ಹೆಂಗಿತ್ತಂತೆ ಅಂದರೆ ಡ್ರೈವರ್ಗಳೇನೆ ದುಡ್ಡನ್ನ ಇಸ್ಕೊಂಡು ಕೂಡ ಫ್ರೀಯಾಗೂ ತಿಂದು ಕೂಡ ಆ ಹೋಟೆಲ್ಗಳಲ್ಲಿ ಮಾತಾಡ್ಕೊಂಡು ನಿಲ್ಲಿಸ್ಕೊತಾ ಇದ್ರಂತೆ. ಬಟ್ ಇವಾಗ ಅದೆಲ್ಲ ತಿಳಿದು K S R T C ಅವ್ರು ಏನು ಮಾಡ್ತಿದಾರಂತೆ ಅಂದರೆ, K S R T C ಅವರೇ ಹೋಟೆಲ್ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಇವರು ಬಸ್ಗಳು ಅಲ್ಲಿಗೆ ನಿಲ್ಲಿಸ್ಬೇಕು ಅಂತ, ಇಂತಿಂಥ ಡಿಪೋ ಬಸ್ಗಳು ಅಲ್ಲಲ್ಲೇ ನಿಲ್ಲಿಸ್ಬೇಕು ಅಂತ ಫಿಕ್ಸ್ ಮಾಡಿ ಅದರಲ್ಲಿ ಅವರು K S R T C ಅವರೇನೆ ದುಡ್ಡು ಮಾಡ್ಕೊಳ್ತಾ ಇದಾರಂತೆ. ಬಸ್ ಡ್ರೈವರ್ಸ್ಗಳಿಗೆ ಬರೀ ಫ್ರೀ ಊಟ ಸಿಗುತ್ತೆ ಇವಾಗ, ಅವರಿಗೆ ದುಡ್ಡು ಸಿಗ್ತಾ ಇಲ್ವಂತೆ. ಏನೋ ಲೈಕ್ ಅವರು ಇದೇ ಹೋಟ್ಲಿಗೆ ಹೋಗ್ಬೇಕು, ಪ್ಲಸ್ ಅಲ್ಲಿ ಸೀಲ್ ತಗೊಂಡು ಬರ್ಬೇಕಂತೆ ಹೋಟೆಲ್ಗಳಲ್ಲಿ, ಅವಾಗ ಅದು ಕನ್ಸಿಡರ್ಡ್ ಅಂತ. ಆ್ಯಂಡ್ ಅವ್ರಿಗೆ ಊಟ ಮಾತ್ರ ಫ್ರೀ ಸಿಗ್ತಾ ಇದೆ ಇವಾಗ, ದುಡ್ಡೆಲ್ಲ ಸಿಗ್ತಾ ಇಲ್ಲ. ಇದು ದುಡ್ಡು ಗೌರ್ಮೆಂಟ್ ಅವರೇ ಮಾಡ್ಕೊತಾ ಇದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ಇವಾಗ ನೀವು ನೋಡ್ತಾ ಇರ್ತೀರಿ ಬಸ್ಸಲ್ಲಿ ಓಡಾಡ್ಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಬಸ್ ಡಿಪೋಗಳು ಹೋಗಿ ಹೋಗಿ ಅದೇ ಬಸ್ ಸ್ಟ್ಯಾಂಡ್ ಅದೇ ಹೋಟೆಲ್ಗಳಲ್ಲಿ ನಿಲ್ಲಿಸ್ತಾ ಇರುತ್ತೆ. ಸೊ ಆ ಥರ ರೂಲ್ಸ್ ಮಾಡಿದಾರಂತೆ ಇವಾಗ. ಸೊ ತುಂಬ ವಿಷಯಗಳು ಸಿಗ್ತಾ ಇದೆ. ಹೀಗೆ ನಾನು ಮರ್ತೋಗ್ಬಿಡ್ತೀನಿ ಅಂತ ಮಧ್ಯ ಮಧ್ಯ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಜರ್ನಿ ಹಿಂಗೆ ಚೆನ್ನಾಗಿ ಹೋಗ್ತಾ ಇದೆ. ಇನ್ನೂ ಟೀಗೆ ನಿಲ್ಲಿಸಿಲ್ಲ, ಮುಂದೆ ಒಂದು ಯಡಿಯೂರ್ ಹತ್ರ ಒಂದು ಟೀಗೆ ನಿಲ್ಸೋಣ ಅಂತ ಹೇಳಿದ್ರು, ಚೆನ್ನಾಗಿರುತ್ತೆ ಅಂತ. ಸೊ ಅಲ್ಲಿ ಹೋಗಿ ಟೀ ಕುಡಿತಾ ಟೀ ಕುಡ್ಕೊಂಡು ಅಲ್ಲಿಂದ ಮತ್ತೆ ಅವ್ರನ್ನ ಡ್ರಾಪ್ ಮಾಡೋ ತನಕ ನಮ್ಮ ಮಾತುಕತೆ ಹೀಗೆ ನಡೀತಾ ಇರುತ್ತೆ. ನೀವು ನಮ್ಮ ಜೊತೆ ಹೀಗೆ ಇರಿ, ಬನ್ನಿ ಹೋಗೋಣ. ಎಲ್ಲಿಲ್ಲ?
ಅಲ್ಲಿ ಇಲ್ಲಿ ಮುಂದೆ ಐತೆ.
ಸೊ ಸ್ನೇಹಿತರೆ ಅಲ್ಲಿ ಯೋ ಸ್ನೇಹಿತರೆ, ಇವಾಗ ಟೀಗೆ ಒಂದು ಸ್ಟಾಪ್ ಹಾಕ್ಬೇಕು.
ಕಂಟಿನ್ಯೂ ಹೊಡಿದ್ರೆ ಸರಿ ಆಗಲ್ಲ. ಈಗ ಇನ್ನೊಂದು ಸಲ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ರೆ
ಏ ಬಿಸಿಲು ಬೇರೆ ತಿಕ ಎಲ್ಲ ಉರಿತದೆ.
ಹಾಂ ಕ್ಲೋಸ್ ಮಾಡೋರು. ಇನ್ನೊಂದು ಮುಂದಕ್ಕೆ ಹೋಯ್ತು, ಇನ್ನೊಂದು ಹೋಯ್ತು.
ಸೊ ಇವಾಗ ಒಂದು ಟೀಗೆ ಸ್ಟಾಪು. ಅವರು ಇಲ್ಲಿ ರೆಗ್ಯುಲರಾಗಿ ಓಡಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಚೆನ್ನಾಗಿ ಎಲ್ಲಿ ಸಿಗುತ್ತೆ ಅಂತ. ಸೊ ಒಂದು ಟೀ ಸ್ಟಾಪ್ ಹಾಕೋಣ ಅಂದರು, ಅದು ಕ್ಲೋಸ್ ಆಗಿತ್ತು. ಮುಂದೆ ನೋಡೋಣ, ಮುಂದೆ ಒಂದು ಸ್ಟಾಪ್ ಹಾಕೋಣ ಅಂತ. ಸೊ ಸಿಕ್ಕಾಪಟ್ಟೆ ಬಿಸಿಲು ಏನಿಲ್ಲ, ಆದ್ರೂ ಈ ಬೈಕಲ್ಲಿ ಸೀಟು ಹಾರ್ಡಿರೋದ್ರಿಂದ ಕೂತು ಕೂತು ತಿಕ್ಕ ಎಲ್ಲ ಉರಿ ಹತ್ಕೊಂಡ್ಬಿಡ್ತದೆ. ಒಂದು ಹತ್ತು ನಿಮಿಷ ಬ್ರೇಕ್ ತೊಗೊಂಡ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ, ಆಮೇಲೆ ನೆಕ್ಸ್ಟ್ ಸ್ಟ್ರೆಚ್ ಹೊಡಿಬೋದು. ಸೊ ಇಲ್ಲೊಂದು ಟೀ ಹಾಕೋಣ. ಎಲ್ಲಿ ನಿಲ್ಲಿಸ್ಲಾ
ಹಾಂ, ಇಲ್ಲಿರುತ್ತೆ,
ಅದು ಇದು?
ಟೀ ಇರುತ್ತೆ.
ಸೊ ಬನ್ನಿ ಸ್ನೇಹಿತರೆ, ಒಂದು ಟೀ ಹಾಕೊಂಡು ಹೋಗೋಣ. ಹಿರಿಸೇವೆಗೆ ಇನ್ನೇನು ಬಂದ್ವಿ, ಇವ್ರನ್ನ ಬಿಡೋ ಅಂಥ ಸಮಯ.
ನುಗ್ಗೇಳಿ ಕ್ರಾಸ್ ಬಂದಿದ್ದೀನಿ ಕಣ ನಾನು.
ತುಂಬ ಮಾತಾಡಿದ್ವಿ, ಮುಂದೆ ಹೋಗ್ತಾ ಏನೇನು ಮಾತಾಡಿದ್ವಿ ಅಂತ ನಾನು ಹೇಳ್ತೀನಿ.
ಹಾಂ,
ಇವ್ರನ್ನ ಎಲ್ಲಿ ಬಿಡೋದು ಅಂತ ಕೇಳ್ತೀನಿ.
ಹಂಗೆ ಇರೋ ಹಂಗಾರೆ.
ಎಲ್ಲಿ, ಇಲ್ಲೇ ಬಿಡ್ಬೇಕಾ ಮುಂದೆನಾ?
ನೀನು ಮುಂದೆ ಹೇಳ್ಕತ್ತೀನಿ ಅಡ್ರೆಸ್.
ಮುಂದೆನಾ?
ಇಲ್ಲ, ಹಿಂಗೆ ಬಂದ್ಬಿಡಿ ಸರ್ ಕೆಳಗಡೆ. ಬಾ ಹಂಗಾರೆ ನುಗ್ಗೇಳಿ ಇಲ್ಲೇ ಬತ್ತೆ.
ಇಳ್ಕಂಡೆ. ಹಾಂ ಸರ್, ಅಲ್ಲಿ ಹಿಂಗೆ ಐತೆ, ಮುಂದೆ ಇಳ್ಕೊ.
ಅಲ್ಲಿ ಮುಂದೆ ಹೇಳ್ಕತ್ತೀರಾ? ಎಲ್ಲಾರಂತವರು
ಎಲ್ಲೇ ಅವನೇ
ಈ ಬಸ್ಸಲ್ಲಿ ನಿಲ್ಸೋದಿಲ್ಲ, ಮುಂದೆ ಅಲ್ವಾ?
ಮುಂದೆ ಬಸ್ ನಿಲ್ಸುತ್ತೆ ಅಲ್ಲ ಅಲ್ಲಿ.
ಸೊ ಸ್ನೇಹಿತರೆ, ಇವ್ರನ್ನ
ಶ್ರೀಕಂಠ ಏನ್ರಿ ಇದು
ಅಯ್ಯೋ ಇದು
ನಿಮ್ಮ ಪುಟ್ಟಸ್ವಾಮಿಗೌಡ್ರವರಲ್ಲ ಗಣೇಶಪುರ ಬೀಗ್ರವ್ರು.
ಹಾಂ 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 ಬೀಗರು
ಹಾಂ, ಮಾಜಿ ಸಚಿ ಮಾಜಿ ಮಂತ್ರಿ ಆಗಿರೋರು
ಕರ್ನಾಟಕ.
ಕರ್ನಾಟಕ ಸರ್ಕಾರ.
ಹಾಂ, ಇದೇ ಅಲ್ವಾ ಬಸ್ ಸ್ಟಾಪ್?
ಹಾಂ, ಇಲ್ಲೇ.
ಇಲ್ಲೇ ನಿಲ್ಲಿಸ್ಲಾ?
ಹಾಂ, ಇಲ್ಲೇ ಹೇಳಿ.
ಹಿಂಗೆ ಒಳಗ ನಿಮ್ಮೂರು?
ಇಲ್ಲಿ ಇಲ್ಲಿ ಬೈಕ್ ಐತೆ, ತಗೊಂಡೋಗಿ. Thanks.
ಸರಿ ಆಯಿತು, ಸಿಗೋಣ. ಎಲ್ಲಿದ್ದಾರೆ ಅವರು?
ಇಲ್ಲೇ ಅವನಿಲ್ಲ, ಆ ಕಡೆ ಆ ಕಡೆ ಇದ್ದಾನೆ.
ಹಾಂ ಸರಿ ಆಯಿತು, ಓಕೆ ಬಾಯ್, ಬರ್ತೀವಿ ಬಾಯ್.
ಬರ್ಲಿ ಬರ್ತೀನಿ.
ಸರಿ ಬಾಯ್.
ಆಯ್ತು.
ಸೊ ಸ್ನೇಹಿತರೆ, ಫೈನಲಿ ಇವ್ರನ್ನ ಡ್ರಾಪ್ ಮಾಡಿ ಈಗ ನಾನು ನಮ್ಮ ಮನೆ ಕಡೆ ಹೊರಟಿದ್ದೀನಿ. ಸೊ ರೈಡು ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಮಾತಾಡಿದ್ವಿ, ಒಳ್ಳೆ ಟೈಮ್ ಪಾಸ್ ಆಯಿತು. ಹೆಂಗೋಯ್ತಿ ಅಣ್ಣ? ಅಯ್ಯೋ, ಒಳ್ಳೆ ಟೈಮ್ ಪಾಸ್ ಆಯಿತು. ತುಂಬ ಇನ್ಫಾರ್ಮೇಷನ್ ಗೊತ್ತವರಿಗೆ, ಏನೇನೋ ಹೇಳಿದ್ರು. ನನಗೆ ಅವೆಲ್ಲನೂ ತಿಳ್ಕೊಳ್ಳೋದಕ್ಕೇ ಮೆಮೊರೀಸ್ ಆಗಲಿಲ್ಲ. ಬಟ್ ಎಲ್ಲ ಒಂದು ಹೊಸ ವಿಷಯಗಳನ್ನ ತಿಳ್ಕೊಂಡೆ. ಆಮೇಲೆ ಇವ್ರುಗಳಿಗೆ like K S R T C ಅವರಿಗೆ ಫ್ರೀ ಬಸ್ಸಸ್ ಅಂತೆ. ಆ್ಯಕ್ಚುಲಿ ಡ್ರೈವರ್ ಯಾರು ಕೆಲಸ ಮಾಡ್ತಿರ್ತಾರಿಗೆ ಅವ್ರಿಗೆ ಲೈಫ್ ಟೈಮ್ ಫ್ರೀ ಬಸ್ಸಸ್ಸು. ಅವ್ರ ಫ್ಯಾಮಿಲಿಗೆ ವರ್ಷದಲ್ಲಿ ಒಂದು ತಿಂಗಳು ಪಾಸಸ್ ಕೊಡ್ತಾರಂತೆ. Full K S R T C ಎಲ್ಲೆಲ್ಲಿ ಓಡಾಡುತ್ತೆ ಎಲ್ಲ ಕಡೆಗೂ ಫ್ರೀಯಾಗಿ ಓಡಾಡ್ಬೋದಂತೆ ಒಂದು ತಿಂಗಳು. ಇವರು ಇದುವರೆಗೂ ಮಾಡಿಸಿಲ್ಲ ಅಂತ ಅಂದರು, ಎಲ್ಲೂ ಹೋಗೋದಿಲ್ಲ, ಜಾಸ್ತಿ ಮಾಡಿಸ್ಕೊಳಕ್ಕೆ ಹೋಗಿಲ್ಲ ಅಂತ. ಆಮೇಲೆ ಕೆ ಎಸ್ ಆರ್ ಟಿ ಸಿಲಿ ಇನ್ನೊಂದೇನೆಂದರೆ ಕಮಿಷನ್ನು ಇವ್ರಿಗೆ ಯಾವ ಥರ ಅಂದರೆ, ಈಗ ಟಿಕೆಟು ನೀವೆಲ್ಲ ನೋಡ್ತಾ ಇರ್ತೀರಿ, ನಾವು ಕಂಡಕ್ಟ್ರುಗಳು ಅಂದರೆ ಡ್ರೈವರ್ಗಳು ಅವ್ರ ಬಸ್ಸಿಗೆ ಹತ್ತಿಸ್ಕೊಳಕ್ಕೆ ಸ್ವಲ್ಪ ಗದ್ದಲ ನಡೀತಿರುತ್ತೆ, ನೀವು ಕೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನೋಡಿರ್ತೀರಿ. ಸೊ ಅದರಲ್ಲಿ ಯಾವ ಥರ ಅಂದರೆ ಇವ್ರಿಗೆ ಕಮಿಷನ್ ಅಂತೆ, ಏನು ಕಲೆಕ್ಷನ್ ಆಗಿರುತ್ತೆ ಅದರಲ್ಲಿ ಎರಡು ಪರ್ಸೆಂಟ್ ಕಮಿಷನ್ ಅಂತೆ ಡೈಲಿ ಕಲೆಕ್ಷನ್ಸಲ್ಲಿ. ಸೊ ಈಗ ಹತ್ತು ಸಾವಿರ ಅಂದರೆ ಎರಡು ಪರ್ಸೆಂಟ್ ಅಂದರೆ ಇನ್ನೂರು ರೂಪಾಯಿ. ಸೊ ಅವರಿಗೆ ಏನಿಲ್ಲ ಅಂದ್ರೂ ಇನ್ನೂರು ರೂಪಾಯಿ ಕಮಿಷನ್ ಥರ. ಊಟ ತಿಂಡಿಗೆ ಅದರಲ್ಲೇ ಅವರು ನೋಡ್ಕೊತಾರಂತೆ, ಇನ್ಸೆಂಟಿವ್ ಆ ಥರ ಲೆಕ್ಕ ಅದು. ಸೊ ಅದು ಏನು ಸಿಗುತ್ತೆ ಅದರಲ್ಲೇ ಅವ್ರದ್ದು ಊಟ ತಿಂಡಿ ಖರ್ಚೆಲ್ಲ. ಬಟ್ ಏನಂದರೆ ಊಟ ತಿಂಡಿಗಳನ್ನ ಅವರು ಹೋಟೆಲ್ ಅಸೈನ್ ಮಾಡಿರ್ತಾರಲ್ಲ, ಆಗಲೇ ಹೇಳ್ದಂಗೆ ಅಲ್ಲಿ ಫ್ರೀಯಾಗೇ ಕೊಡ್ತಾರಂತ. ಬಟ್ ಕೆಲವು ಕಡೆ ಹೋದಾಗ ಇವ್ರಿಗೆ ಬೇಕಿರೋದನ್ನ ತೊಗೊಳಕ್ಕೆ ಇನ್ಸೆಂಟಿವ್ ಲೆಕ್ಕದಲ್ಲಿ ಡೈಲಿ ಟೂ ಹಂಡ್ರೆಡ್ ಲೆಕ್ಕ, ಅದು ಕಂಡಕ್ಟ್ರು ಮತ್ತು ಡ್ರೈವರ್ ಇಬ್ರಿಗೂ ಶೇರ್ ಆಗುತ್ತೆ. ಸೊ ತುಂಬಾ ಹೇಳಿದ್ರು, ತುಂಬ ವಿಷಯ ತಿಳ್ಕೊಂಡೆ. ನನಗೇನೆ ಇದು ಇಷ್ಟ ಆಗ್ತಿದೆ ಆ್ಯಕ್ಚುಲಿ. ಇದೇ ಥರ ಬೇರೆ ಬೇರೆ ಪರ್ಸನ್ಸ್ನ ಮೀಟ್ ಮಾಡಿ ಅವ್ರುಗಳನ್ನ ಕೂರಿಸ್ಕೊಂಡು ಅವ್ರುಗಳ ಜೊತೆ ಮಾತಾಡಿಕೊಂಡು ಅವ್ರಿಗೆ ಗೊತ್ತಿರೋ ಇಂಥ ಇನ್ಫಾರ್ಮೇಷನ್ಗಳನ್ನ ನಾನು ಕೇಳಿಸ್ಕೊಂಡು ಮಾತಾಡಿಕೊಂಡು ರೈಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇರಿ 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 ಒಂದು ಎದಳಕ್ಕಾಗಲ್ವಾ?
ಇಲ್ಲ ಇಲ್ಲ, ಸಿಗಾಕಬಿಟ್ಟಿದ್ದು ಅಣ್ಣ. ಇದು ಕಟ್ ಮಾಡಿದ್ದೆ ಸರಿ ಆಗುತ್ತಾ?
ಕತ್ರಿ ಕತ್ರಿ ಬೇಕು.
ಇದು ಕಟ್ ಮಾಡ್ರೆ ಸರಿ ಹೋಗುತ್ತೆ.
ಆಯ್ತಿಲ್ಲ, ಅವ್ರು ಸಿಗಾಕೊಬಿಟ್ಟವ್ರು. ಚಾಕು ಗೀಕು ಹೋಯ್ತಾ? ಭಾರಿ ಹುಷಾರಾಗಿ ಹೋಗ್ಬೇಕು.
ಇರು ಇರು.
ಇರಿ ಇರಿ ಇರಿ, ಏನಾಗಲ್ಲ ಅಣ್ಣ. ಫೋನ್ ಎತ್ಕೊಳ್ಳಿ ಅಣ್ಣ, ಫೋನ್ ಫೋನ್ ಎತ್ಕೊಳ್ಳಿ, ಕೊಡಿ.
ಅಲ್ಲೋ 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 ಥೈರೋ ಥೈರೋ ಕ್ಯಾಬ್ ಹೋತಾನೆ ಗಾಬರಿ ಅವನಕೋ.
ಕಾಲ್ ಕಾಲ್ ನೋಡ್ಕೊಂಡು ನಿಧಾನಕ್ಕೂ.
ಹಾಂ, ಕಾಲಿಲ್ಲ ಅಲ್ಲಿ.
ಏ ಚುಪ್ರ ಬಿಡ ಚುಪ್ರ ಬಿಡ. ಅಲ್ಲೋ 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 ಥೈರೋ ಥೈರೋ ಜರಾ तुम वैसा करे तो क्यों जरा ठहरो जरा ठहरो जरा चप्पल
ಕುಯ್ದ್ರೆ ಸರಿ ಆಗುತ್ತೆ ಬಿಡಿ, ಕುಯ್ದ್ರೆ ಏನಾಗಿಲ್ಲ.
क्या भी नहीं ठहरो क्या भी नहीं। ए चुप करो बड़ा चुप करो बड़ा। अल्लो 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 जरा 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 ठहरो अल्लो अल्लो करो अल्लो उठो अल्लो उठो।
ನಿಧಾನ ನಿಧಾನ ಇದೇಳಿ, ತಾಳಿ ಚಾಕು. ಓ, ಭಾರಿ ಹುಷಾರಾಗಿರ್ಬೇಕು. ಕುತ್ಕೊಳ್ಳಿ ಕುತ್ಕೊಳ್ಳಿ ಅಲ್ಲಿ. ಇಲ್ಲ ಇಲ್ಲ, ನಿಧಾನಕ್ಕೆ ಬತ್ತಿದ್ರು, ರಪ್ಪನ್ ಬಿದ್ಬಿಟ್ರು. ನಾನು ಅದ್ಯಾಕೆ ಬಿದ್ರು ಅಂತ
ಕುತ್ಕೊಂಡೈತಲ್ಲ ಗೊತ್ತಾಗಲ್ಲ ಅವ್ರಿಗೆ.
ಅಲ್ಲ, ನಾನು ಅಲ್ಲಿ ಬರ್ತಾ ಇದೀನಿ ಹಿಂದೆ ಬಿದ್ಬಿಟ್ರು, ಅದ್ಯಾಕೆ ಬಿದ್ರು ಅಂತ ನೋಡ್ತೀನಿ. ಸಡನ್ ಆಗಿ ಗಾಡಿನೂ ಮಂಕೊಬಿಡ್ತು. ಅವಾಗ ಗೊತ್ತಾಯ್ತು ಚೈನ್ ಸಿಗಾಕಡೈತೆ ಅಂತ. ಸೊ ಸ್ನೇಹಿತರೆ, ನೋಡ್ತೀರಲ್ಲ, ಸಿಕ್ಕಾಬಟ್ಟೆ ಡೇಂಜರು. ಬಟ್ಟೆನ ಹಾಗೆಲ್ಲ ಹಾಕೋಬಾರ್ದು ಗಾಡಿಗೆ. ಚೈನು ನೋಡ್ಕೊಂಡು ಹೋಗ್ಬೇಕು ನೀವು.
ಗಾಳಿ ಅಲ್ವಾ? ಎಷ್ಟೊಂದ್ಸಲ ಸಿಗಾಕೊಂಡೈತೆ.
ಅದು ಇದೇ ಬೆಂಡಾಗೈತೆ ಇಲ್ಲಿ ಫುಟ್ ಪೆಗ್ಗು.
ಚೈನ್ ಪ್ಯಾಕೆಟ್ ಇರ್ಲಿಲ್ವಾ ಇದಕ್ಕೆ?
ಅದು ಹೊಸಿ ಬಟ್ಟೆ ಸಿಗಾಕೊಂಡೈತೆ ಅವ್ರದ್ದು.
ಅಷ್ಟು ಹೋಗೋವರೆಗೂ ನೀವು ನೋಡಿಲ್ಲ. ನೀವು ಆ ಥರ ಇದನ್ನ ಮಾಡಿಸ್ಬೇಕಣ್ಣ ಗಾಡಿಗೆ.
ಚಾಕು ಇಸ್ಕೊಬರ್ರಿ, ತಗೊಂಡೋದ್ರಾ?
ತಗೋರ್ ತಗೋರ್.
ಅಲ್ಲಿ ಅಂಗಡಿ
ಎಷ್ಟೊಂದು ಸಿಗಾಕೊಂಬಿಟ್ಟೈತಲ್ಲಣ್ಣ.
ನೀರು ಚಾಕು ತಮ್ಮ, ನೀರು ಚಾಕು.
ಚೈನ್ ಚೈನ್ ಬಿಚ್ಕತ್ತದೆ. ಇರಿ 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 ಇರಿ. ಹಾಂ ಎಳೀರಿ ಈಗ.
ಅನ್ಸಣ
ಇರ್ಲಿ ಇರ್ಲಿ.
ತಡಿ ತಾನೆ, ನೀರ್ ತತ್ತಾ ನೀರ್ ತತ್ತಾ.
ಅದೊಂದು ತೀಟಿ ಗೀಟಿ ಕೊಡಿಸಿ. ಎಷ್ಟೊಂದು ಬಟ್ಟೆ ಸಿಗಾಕೊಂಡೈತೆ ಸ್ನೇಹಿತರೆ. ಏ ಅಪ್ಪ ಸ್ನೇಹಿತರೆ, ಸಿಕ್ಕಾಬಟ್ಟೆ ಡೇಂಜರು. ಏನೇ ಆಗಲಿ ಬೈಕು ಕಾರು ಎಲ್ಲ ಡೇಂಜರು. ಇವತ್ತೇ ನೋಡೋದಲ್ಲ ಯಾವ ಥರ ಏನೇನು ಏನೇನೆಲ್ಲ ಕಂಡ್ರಿ ಅಂತ. ಭಾರಿ ಹುಷಾರಾಗಿ ಭಾರಿ ಕೇರ್ಫುಲ್ಲಾಗಿ ಓಡಾಡ್ಕೊಂಡಿರ್ಬೇಕು ನೀವು. ಅಷ್ಟು ದೊಡ್ಡ ಬಚ್ಚೆ ಬಟ್ಟೆ ಅವ್ರದ್ದು ಇದಿದೆಯಲ್ಲ, ಬ್ಲ್ಯಾಕ್ ಕಲರು ಅವರು ಹಾಕೊಂಡಿದಾರಲ್ಲ, ಆ ಬಟ್ಟೆ ಹೋಗಿ ಚೈನಿಗೆ ಸಿಗಾಕೊಂಡು ರಪ್ಪನ್ ಬಿದ್ರು. ನಾನು ಕ್ಯಾಮ್ರಾ ಆನ್ ಆಗಿರಲಿಲ್ಲ, ನೀವು ನೋಡ್ಬೋದಿತ್ತು ಬೇಕಾದ್ರೆ. ರಪ್ಪನ್ ಬಿದ್ರು. ನಾನು ಏನು ಗುರು ಇದು ಹಿಂಗೆ ಬಿದ್ರಲ್ಲ ಅಂತ ನೋಡಿದ್ರೆ ಗಾಡಿನೂ ಮನ್ಕೊಂಡ್ಬಿಡ್ತು. ಅವಾಗ ಚೈನಿಗೆ ಸಿಗಾಕೊಂಡಿರ್ಬೇಕು ಬಟ್ಟೆ ಅಂತ ಗೊತ್ತಾಯ್ತು. ಹೋಗಿ ನೋಡಿದ್ರೆ ಅವರು ಎದಳಕ್ಕೆ ಆಗಿಲ್ಲ, ಲಾಕ್ ಆಗ್ಬಿಟ್ಟಿದ್ರು. ಸೊ ಆಮೇಲೆ ನಾನು ಗಾಡಿ ನಿಲ್ಲಿಸಿ ಹೋಗಿ ನೋಡಿದಾಗ ಅವ್ರಿಗೆ ಎದಳಕ್ಕಾಗ್ತಿರ್ಲಿಲ್ಲ. ಆ ಪಾಪು ಬೇರೆ ಅಳ್ತಾ ಐತೆ ಬಿದ್ದಿರೋದು ನೋಡಿ. ಆಮೇಲೆ ಅವ್ರು ಯಾರೋ ಪಕ್ಕದ ಮನೆಯವರು ಓಡೋಗಿ ಚಾಕು ತಗೊಬಂದರು. ಬೇಗ ಅದನ್ನು ಬಟ್ಟೆ ಕಟ್ ಮಾಡಿದಾಗ ಎದ್ರು, ಕಾಲು ಸಿಗಾಕೋಬಿಟ್ಟಿತ್ತು. ಅದು ಫುಟ್ ಪೆಗ್ ಇದೆಯಲ್ಲ ಹಿಂದ್ಗಡೆದು, ಅದು ಕಾಲಿಗೆ ಹೊಡೆದು ಬ್ಲಡ್ ಬರ್ತಾ ಇದೆ. ಕಾಲಿಗೆ ಹೊಡೆದು ಫುಟ್ ಪೆಗೆ ಬೆಂಡಾಗಿದೆ, ಸಿಕ್ಕಾಪಟ್ಟೆ ಏಟಾಗಿದೆ ಅದು. ಪುಣ್ಯಕ್ಕೆ ನಿಧಾನಕ್ಕೆ ಹೋಗ್ತಿದ್ರು, ತುಂಬ ಏನು ಜಾಸ್ತಿ ಎಫೆಕ್ಟ್ ಆಗಲಿಲ್ಲ. ಬಟ್ ಸಿಕ್ಕಾಪಟ್ಟೆ ಡೇಂಜರಪ್ಪ. ಅಯ್ಯೋ, ಕಣ್ಮುಂದೆನೇ ಇವೆಲ್ಲ ನಡೆದಾಗ ಒಂಥರ ಅನ್ನಿಸ್ಬಿಡುತ್ತೆ. ನೀವೇನು ಹುಷಾರಾಗಿದ್ರು ತುಂಬ ಮೈಯೆಲ್ಲ ಕಣ್ಣಾಗಿ ಭಾರಿ ರೆಸ್ಪಾನ್ಸಿಬಿಲಿಟಿ ಆಗಿ ಇರಬೇಕು, ಇಲ್ಲಾಂದರೆ ತುಂಬಾ ಕಷ್ಟ ಈ ಥರ ಎಲ್ಲ ಸಿಚುವೇಶನ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಫೇಸ್ ಮಾಡೋಣ, ಏನು ಪ್ರಾಬ್ಲಮ್ ಇಲ್ಲ, ಬಟ್ ನಮಗೆ ನೋವುಗಳಾಗುತ್ತೆ, ಗಾಯಗಳಾಗುತ್ತೆ, ಅದೆಲ್ಲನೂ ಕಷ್ಟ ಆಗುತ್ತೆ. ಅವೆಲ್ಲ ಕಮ್ಮಿ ಅವಾಯ್ಡ್ ಮಾಡ್ಕೋಬೇಕು. ಸೊ ಕೇರ್ಫುಲ್ ಆಗಿರಿ ಆದಷ್ಟು. ಬೈಕ್ಗಳಲ್ಲಿ ಎಸ್ಪೆಷಲಿ ಓಡಾಡಬೇಕಾದ್ರೆ ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿರಿ. ನೀವೆಷ್ಟೇ ಹುಷಾರಾಗಿದ್ರು ನಿಮಗೆ ಡೇಂಜರು ಬೇರೆಯವ್ರ ಕಡೆಯಿಂದ ಇಲ್ಲ ಬೇರೆ ಕಡೆಯಿಂದ ಇಲ್ಲ ಏನೋ ಒಂದು ವಿಷಯದಲ್ಲಿ ಕಾಯ್ತಾ ಇರುತ್ತೆ. ಆ್ಯಂಡ್ ಶೇರ್ ಮಾಡಿ. ಮತ್ತೆ ಮುಂದಿನ ವೀಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿ you all and ನನ್ನ ಪ್ರೀತಿಯ ಕನ್ನಡಿಗರಿಗೆ ನನ್ನ ಕಡೆಯಿಂದ ಬಾಯ್ ಬಾಯ್.